Namaste ಎಲ್ಲರಿಗೂ, welcome back to my channel Awakened Tarot with Nikitha. ಯಾರ್ಯಾರು ಫಸ್ಟ್ ಟೈಮಿಗೆ ನನ್ನ ವೀಡಿಯೋಸ್ ಬಂದಿರಿ ಎಲ್ಲರಿಗೂ welcome to my channel and thank you. ಯಾರ್ಯಾರು ರಿಟರ್ನ್ ಆಗಿ ಬಂದಿರಿ ಎಲ್ಲ ವ್ಯೂವರ್ಸಿಗೂ thank you. Okay, ಇದು ಜನರಲ್ collective ಮತ್ತು timeless reading. ನೀವು ಯಾವತ್ತಿಂದ ನೋಡ್ತೀರಿ ಅವತ್ತಿಂದ ನಿಮ್ಗೆ ರೆಸನೇಟ್ ಆಗ್ತೈತಿ. ಎಲ್ಲಾನು ಫೋರ್ಸಿಬಲಿ ಇಲ್ಲಿ ತೊಗೋಬ್ಯಾಡ್ರಿ. ಇಲ್ಲಿ ಹೇಳ್ತಿರೋ ವಿಷಯಗಳನ್ನು ನಿಮ್ದು ಡಿಸಿಷನ್ ಮೇಕಿಂಗಿಗೆ ತೊಗೋಬ್ಯಾಡ್ರಿ, ಯಾಕಂದರೆ ಜನರಲ್ ರೀಡಿಂಗ್. ಡಿಸಿಷನ್ ಮೇಕಿಂಗ್ ಮಾಡಲೇಬೇಕಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಡಿಸಿಷನ್ ಮಾಡ್ಕೊಳ್ರಿ. ಓಕೆ, ಓಪನ್ ಮೈಂಡಿಂದ ರೀಡಿಂಗ್ಸನ್ನು ನೋಡಿರಿ. ಸೊ ಇವತ್ತಿನ ಟಾಪಿಕ್ ಏನಂತಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ವಿಚಾರ ಮಾಡ್ತಾರೆ, third party ಬಗ್ಗೆ ಏನು ವಿಚಾರ ಮಾಡ್ತಾರೆ. third party ಸಿಚುವೇಶನ್ ಒಳಗೆ ಯಾರ್ಯಾರು ಅದಿರಲ್ಲ ಅವರಿಗಾಗಿ ಈ ವಿಡಿಯೋ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ವಿಚಾರ ಮಾಡ್ತಾರೆ, ನಿಮ್ಮ ಬಗ್ಗೆ ಏನು ಫೀಲಿಂಗ್ಸ್ ಇಟ್ಕೊಂಡಾರ, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಮತ್ತು third party ಬಗ್ಗೆ ಏನು ಯೋಚನೆ ಮಾಡ್ತಾರೆ. ಇಲ್ಲಿ ನಾನು ಲೆಫ್ಟ್ ಸೈಡಿಗೆ ಇರೋದು, ಇಲ್ಲೇನು ಫಸ್ಟ್ ತೆಗಿತೀನಿ ಕಾರ್ಡ್ಸ್, ಅದು ನಿಮ್ಮ ಫೀಲಿಂಗ್, ನಿಮ್ಮ ಬಗ್ಗೆ ಏನು ವಿಚಾರ ಮಾಡ್ತಾರೆ. ಈ ಕಡೆ ಏನು ತೆಗಿತೀನಿ, third party ಬಗ್ಗೆ ಏನು ವಿಚಾರ ಮಾಡ್ತಾರೆ. ಫೀಲಿಂಗ್ಸ್ ನಿಮ್ಮ ಬಗ್ಗೆ ಹೆಂಗದ, ಅವ್ರ ಬಗ್ಗೆ ಹೆಂಗದ. ಸೊ ಯಾವ ವ್ಯಕ್ತಿನ ವಿಚಾರ ಮಾಡಿ ಈ ವಿಡಿಯೋ ನೋಡ್ತಿದ್ದೀರಿ, ಆ ವ್ಯಕ್ತಿನ 3 ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸೇಷನ್ ಮಾಡ್ಕೊಳ್ರಿ. ಏನಾದರೂ ನಿಮ್ಮದು ಕ್ವಶನ್ಸ್ ಇದ್ದು ಬಂದ್ರೆ ಥಾಟ್ ಪ್ರೊಸೆಸ್ ಒಳಗೆ ಹಾಕ್ರಿ, ನೋಡಿರಿ. ಏನಾದರೂ ಒಂದು ಕ್ಲೂ ಸಿಗ್ಬೋದು, ಏನಾದರೂ ಒಂದು ಗೈಡೆನ್ಸ್ ಸಿಗ್ಬೋದು ಇಲ್ಲಿ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, third party ಬಗ್ಗೆ ಏನು ಯೋಚನೆ ಮಾಡ್ತಾರೆ. Third party ನಿಮ್ಮ ಜೀವನ ನಿಜವಾಗ್ಲೂ ಐತಂದ್ರೆ ಇದು ರೀಡಿಂಗ್ ನಿಮಗೆ. ನಮ್ಮ ಜೀವನದಾಗ ನಮ್ದು third party ಏನೂ ಇಲ್ಲರಿ ಅಂತಂದ್ರೆ ಈ ರೀಡಿಂಗ್ ನಿಮ್ದಲ್ಲ ಅಂದ್ಕೊಂಬಿಡ್ರಿ. ಇದು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, third party ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ. ನಿಮಗೆ let go, turning ಇನ್, ಅವರಿಗೆ ಬ್ರೇಕ್ ಥ್ರೂ ಮತ್ತು ಕಂಟ್ರೋಲ್. ಸೊ ಕಾರ್ಡ್ಸ್ ತೆಗೆಯೋಣ ಫಸ್ಟಿಗೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, third party ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ. ನನ್ನ ವ್ಯೂವರ್ಸಿನ ವ್ಯಕ್ತಿ, thank you for the guidance, thank you for the guidance. ಇವತ್ತೇನಂದ್ರೆ ಎಲ್ಲ ಅಪ್ರೈಟ್ ಕಾರ್ಡ್ಸ್ ಬಂದವು.
ಓವರಾಲ್ ನಿಮ್ಮ ವ್ಯಕ್ತಿ ತಲೆಯೊಳಗೆ ಏನು ನಡೀತೈತಿ ಅಂದ್ರೆ ನಿಮ್ಮ ಬಗ್ಗೆ ಆತ ಅವ್ರ ಬಗ್ಗೆ ಟೋಟಲಿ ಓವರಾಲ್ ಆಗಿ ನಿಮ್ಮ ವ್ಯಕ್ತಿ ಆರಾಮಿರ್ಬೇಕು, ಖುಷಿಯಿಂದ ಇರ್ಬೇಕಂತ ವಿಚಾರ ಮಾಡ್ತಿದಾರೆ. ಅವ್ರಿಗೆ ನೀವಾದರೂ ಸರಿ ಅವರಾದ್ರೂ ಸರಿ. ಕೆಲವೊಂದು ಈಗ ನಿಮ್ದು ಈ ರಿಲೇಷನ್ಶಿಪ್ ನಿಮ್ಮ ಜೊತೆಗೆ ಅದು ಇಬ್ರು ಅವ್ರ ತಲೆಗೆ ಏನು ನಡೀತೈತೆ ಅಂತ ಹೇಳ್ತಿದ್ದೇನೆ. ನಿಮ್ಮ ಬಗ್ಗೆ ಎಲ್ಲ ಅವ್ರ ಬಗ್ಗೆ ಎಲ್ಲ, ಒಟ್ಟು ಅವ್ರ ತಲೆ ಒಳಗೆ ಅವ್ರಿಗೆ ಈ ಅಂಡರ್ಸ್ಟ್ಯಾಂಡಿಂಗ್ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಕಾಗಿತ್ತನೋ ಅಂತ ಅವರಿಗೆ ಅನ್ನಿಸ್ತಾ ಐತಿ. ನನ್ನನ್ನು ಅರ್ಥ ಮಾಡ್ಕೋಬೇಕು, ಈ ರಿಲೇಷನ್ಶಿಪ್ನ ಅರ್ಥ ಮಾಡ್ಕೋಬೇಕಂತ ಅವರಿಗೆ ಅನ್ನಿಸ್ತಾ ಐತಿ. ಅವ್ರಿಗೆ ಏನು ಮಾಡ್ಬೇಕಂತ ಅರ್ಥ ಆಗ್ತಿಲ್ಲ, ಡೈರೆಕ್ಷನ್ ಗೊತ್ತಾಗ್ತಿಲ್ಲ. ನೀವು ಬೇಕು ಅವ್ರು ಬೇಕು, ಅವ್ರು ಬೇಕು ನೀವು ಬೇಕು ಅಂತ ಹಿಂಗೆ ಅವರು ಡಿಸಿಷನ್ ಮೇಕಿಂಗ್ ಒಳಗೆ ಭಾಳ ಕನ್ಫ್ಯೂಸ್ ಆಗ್ತದಾರೆ. ಡಿಸಿಷನ್ ತೊಗೊಳಕ್ಕೆ ಅವರಿಗೆ ಕೆಲವೊಂದು ಆಬ್ಸ್ಟ್ಯಾಕಲ್ಸ್ ಬರ್ತದವು. ಓಕೆ, ಸೊ ಈಗ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ವಿಚಾರ ಮಾಡ್ತಿದಾರ ನೋಡೋಣ. ನಿಮ್ಮದೇ ನೀವು ಮೋಸ್ಟ್ಲಿ ನೀವು ಯಾರ ಬಗ್ಗೆ ನೋಡ್ತಿದಿರಲ್ಲ ಅವ್ರು ನಿಮ್ಮ ಜೊತೆಗೆ ಮದುವೆ ಆಗಿ ನೀವು ಗಂಡ ಹೆಂಡತಿ ಇರ್ಬೋದು, ಹಾಂ, ಒಂದೇ ಮನೆಯೊಳಗೆ ವಾಸ ಮಾಡೋಂತಿರ್ಬೋದು, ಹಾಂ, ಅಥವಾ ನಿಮ್ಮದು ಮದುವೆ ಆಗಿರ್ಬೋದು. ಹಿಂಗೆ ಫ್ಯಾಮಿಲಿ ಪರ್ಸನ್ ಕೆಲವೊಂದು ವಿಷಯಗಳನ್ನು ಬಿಟ್ಕೊಟ್ಟು ನಿಮ್ಮ ಜೊತೆಗೆ ಚೆನ್ನಾಗಿರ್ಬೇಕಂತ ವಿಚಾರ ಮಾಡ್ತಿದಾರೆ ನಿಮ್ಮ ಬಗ್ಗೆ ವಿಚಾರ ಮಾಡೋ ಮುಂದೆ. ಓಕೆ, ನಿಮ್ಮ ಬಗ್ಗೆ ಕೆಲವೊಂದು ನೆಗೆಟಿವಿಟೀಸ್ ಅದಾವು. ಅಂದರೆ ನಿಮ್ಮಿಬ್ಬರ ನಡುವೆ ಕೆಲವೊಂದು ಡಿಫ್ರೆನ್ಸ್ ಆಫ್ ಒಪಿನಿಯನ್ ಅಂತೇವಲ್ಲ ನಾವು, ಭಿನ್ನಾಭಿಪ್ರಾಯಗಳ ಅದಾವು. ಅದು ಹೆಂಗೆ ಭಾವನಾತ್ಮಕವಾಗಿದೆ ಅಂದರೆ ಇಬ್ಬರದ್ದು ಎಮೋಷ್ನಲ್ ಕನೆಕ್ಷನ್ ಸ್ವಲ್ಪ ಸರಿ ಇಲ್ಲ ಅನ್ನಿಸೋದಿಲ್ಲ. ಅವ್ರು ಇವ್ರು ಏನೇನೋ ಹೇಳಿದ್ದೆಲ್ಲನೂ ಕೇಳ್ಕೊಂಡಾರ ಅನ್ಸತ್ತೆ. ಈಗಿಲ್ಲ ಏನಾದರೂ ಒಂದು ಡಿಸಿಷನ್ ತೊಗೋಬೇಕು ನಾನು ಅಂತಂದು ನಿಮ್ಮ ಬಗ್ಗೆ ವಿಚಾರ ಮಾಡ್ತಿದಾರೆ. ಅವರ ಜೀವನದೊಳಗೆ ಭಾಳ ಚಾಯ್ಸಸ್ ಅದಾವ ಅನಿಸುತ್ತೆ. ಅಂದರೆ ನಿಮ್ಮ ಜೊತೆಗೆ ಇರಬಹುದು, ನಿಮ್ಮ ಜೊತೆಗೆ ಬಿಟ್ಟು ಹೋಗ್ಬೋದು, ನಿಮ್ಮ ಜೊತೆಗೆ ಇದ್ದರೂ ಇಲ್ದಂಗೆ ಇರ್ಬೋದು. ಹಿಂಗೆ ಚಾಯ್ಸಸ್ ಅಂತೇವೆ ನಾವು. ನಾ ಹೆಂಗೆ ಇರ್ಬೇಕು ಈ ವ್ಯಕ್ತಿ ಜೊತೆಗೆ ಅನ್ನೋಕೆ ನನ್ನ ಕಡೆ ಇಷ್ಟಕ್ಕೊಂದು ಚಾಯ್ಸಸ್ ಅದಪ್ಪ, ನಾ ಹೆಂಗೆ ಬೇಕು ಹಂಗೆ ಇರ್ಬೋದು. ನಿಮ್ಮ ಜೊತೆಗೆ ಒಂದು ಖುಷಿಯಿಂದ ಇರ್ಬೋದು, ಒಂದು ಇದ್ರೂ ಸುಮ್ಮನೆ ನನ್ನ ಪಾಡಿನ ಇರ್ತೀನಿ ನಿನ್ನ ಪಾಡಿನ ಇರೋ ಅನ್ನಂಗೆ ಇರ್ಬೋದು. ಇಲ್ಲ ನೀನು ಬಿಟ್ಟು ಕೊಟ್ಟು ನಾ ಮತ್ತೆ ಬೇರೆ ಜೊತೆಗೆ ಹೋಗ್ತೀನಿ ಅನ್ಬೋದು. ಹಿಂಗೆ ಆಪ್ಷನ್ಸ್ ಇರ್ತಾವಲ್ಲ ಜೀವನದಾಗ ಒಬ್ರಿಗೆ ನಮ್ಗೆ. ಹಾಂ, ಹಂಗೆ ನಿಮ್ಮ ಜೊತೆಗೆ ಆಪ್ಷನ್ಸ್, ನಿಮ್ಮ ಬಗ್ಗೆ ಡಿಸಿಷನ್ ತೊಗೊಳಕ್ಕೆ ಅವರಿಗೆ ಆಪ್ಷನ್ಸ್ ಭಾಳ ಅದಾವು. ಬಟ್ ಅದನ್ನು ಏನು ತೊಗೋಬೇಕನ್ನೋದನ್ನು ಅವರು ಡೀಪಾಗಿನೇ ವಿಚಾರ ಮಾಡ್ತಿದ್ದಾರೆ. ನಾ ಏನಂತ ಡಿಸಿಷನ್ ತೊಗೊಳ್ಳಿ, ನಿಮ್ಮನ್ನು ಬಿಟ್ಟು ಕೊಡಬೇಕಾ ಇಲ್ಲ ನಿಮ್ಮ ಜೊತೆಗೆ ಚೆನ್ನಾಗಿರ್ಬೇಕಾ?
ನಿಮ್ಮ ಜೊತೆಗೆ ಚೆನ್ನಾಗಿರ್ಬೇಕು ಕೆಲವೊಂದು ಸಲ ಅನಿಸ್ತೈತಿ, ಬಟ್ ಅವ್ರು ಇವ್ರು ಏನೇನು ಹೇಳಿದ ಮಾತೆಲ್ಲ ಕೇಳ್ಕೊಂಡು ಇಲ್ಲ ಬೇಡ ಬಿಟ್ಬಿಡೋಣ ಅಂತ ಅನಿಸ್ತೈತಿ. ಹೀಗಾಗಿ ಭಾಳ ಕನ್ಫ್ಯೂಷನ್ ಒಳಗೆ ಅದಾರ ಅವ್ರು. ಸೊ ಈಗ ನಿಮ್ಮ ಥರ್ಡ್ ಪಾರ್ಟಿ ಬಗ್ಗೆ ನಿಮ್ಮ ವ್ಯಕ್ತಿ ಏನು ವಿಚಾರ ಮಾಡ್ತಾರ, ಏನು ಫೀಲ್ ಮಾಡ್ಕೊತದಾರ ಈಗ? ಅವ್ರದಲ್ಲಿ ಪರಿಸ್ಥಿತಿ ಹೆಂಗೆ ಬಂದೈತಿ ಅಂತಂದ್ರೆ, ಇಲ್ಲ ನಾನು ಮಾಡು ಇಲ್ಲವೇ ಮಡಿ ಅಂತ ಒಂದು ಪರಿಸ್ಥಿತಿ ಬಂದೈತೆ. ಅಲ್ಲಿ ನೀನು ಡಿಸಿಷನ್ ತೊಗೋಬೇಕಂದ್ರೆ ತೊಗೋಬೇಕು ಅಂತ ಅಲ್ಲಿ ಒಂದು ಕಡ್ಡಿಗಿರ್ದಂಗೆ ಒಂದು ಅಲ್ಲಿನೋ ಬಂದೈತಿ ಆ ಕಡೆಯಿಂದ. ನೀ ನನ್ನ ಜೊತೆಗೆ ಇರ್ಬೇಕಂದ್ರೆ ನಾ ಹೇಳ್ದಂಗೆ ಕೇಳ್ದಂಗೆ ಇರಬೇಕು. ಯಾರಿದೆ ಥರ್ಡ್ ಪಾರ್ಟಿ ಹೇಳ್ತಿರೋದು ನಿಮ್ಮ ಪರ್ಸನ್ನಿಗೆ. ಹಾಗಾಗಿ ನಿಮ್ಮ ವ್ಯಕ್ತಿ ಅಲ್ಲಿ ಹೆಂಗಾರ ಈ ಕಡೆ ಬಿಟ್ಟು ಬರಲ್ಲ ಅಂತಲೂ ಅಂದಾರ ಕೆಲವೊಬ್ರಿಗೆ. ಥರ್ಡ್ ಪಾರ್ಟಿ ಭಾಳ ವೆಲ್ದಿ ಇರ್ಬೇಕು ಅವರು. ಒಂದು ಅವ್ರದ್ದು ಸ್ಟೇಟಸ್, ಲಿವಿಂಗ್ ಸ್ಟೇಟಸ್ ಇರ್ತದಲ್ಲ ಅವ್ರದ್ದು, ಜೀವನ ಮಾಡೋ ಶೈಲಿ ಭಾಳ ಚೆನ್ನಾಗಿರ್ಬೇಕು ಅವ್ರದ್ದು. ನಿಮ್ಮ ವ್ಯಕ್ತಿಕಿನಾನ ಅಂದ್ಕೊಳ್ರೆ ನಿಮ್ಮ ವ್ಯಕ್ತಿನೂ ಚೆನ್ನಾಗೇ ಇರ್ಬೋದು, ಬಟ್ ಅವ್ರದ್ದು ಚೆನ್ನಾಗೈತೆ. ಅಂದರೆ ದುಡ್ಡು ಕಾಸಿಗೆ ಎದಕ್ಕೂ ಏನೂ ಕೊರತೆ ಇಲ್ಲ ಅಂತೇವಲ್ಲ ನಾವು. ಫೈನಾನ್ಷಿಯಲ್ ಸ್ಟೇಟಸ್ ಭಾಳ ಚೆನ್ನಾಗೈತೆ ಅನಿಸುತ್ತೆ ನಿಮ್ಮ ಥರ್ಡ್ ಪಾರ್ಟಿದು. ಓಕೆ, ಥರ್ಡ್ ಪಾರ್ಟಿ ಇಂಡಿಪೆಂಡೆಂಟ್ ಆಗದಾರ, ಅವ್ರದ್ದು ಜೀವನನೂ ಚೆನ್ನಾಗೇ ಐತಿ. ಸೊ ನಿಮ್ಮ ವ್ಯಕ್ತಿ ಅವ್ರ ಬಗ್ಗೆ ಏನು ವಿಚಾರ ಮಾಡ್ತಂದ್ರೆ, ಇಲ್ಲಿಂದ ನಾನು ಹೆಂಗೆ ಹೊರಗೆ ಬರಬೇಕು ಒಂದು, ಇಲ್ಲ ಅವರು ತಮ್ಮ ಬೌಂಡ್ರೀಸ್ ಏನು ತಮ್ಮತನನ ಮರೆತು ಅಲ್ಲಿರಬೇಕು ಒಂದು. ಹಂಗೆ ಅಲ್ಲಿದೊಂದು ಪರಿಸ್ಥಿತಿ ಐತಿ. ಅವರನ್ನು ನಾನು ಹೆಂಗೆ ಕಂಟ್ರೋಲ್ನಾಗ ಇಟ್ಕೋಬಹುದು, ಯಾರನ್ನ, ಥರ್ಡ್ ಪಾರ್ಟಿನ ನಾನು ಹೇಳ್ದಂಗೆ ಹೆಂಗಿರ್ಬೋದು, ಪ್ರಾಕ್ಟಿಕಲ್ ಥಿಂಕಿಂಗ್ ನಾ ಹೆಂಗೆ ಮಾಡಿ ಅಲ್ಲಿಂದ ನನಗೊಂದು ಉಪಯೋಗ ಆಗಬಹುದು ಅಂತಲೂ ನಿಮ್ಮ ಥರ್ಡ್ ಪಾರ್ಟಿ ಬಗ್ಗೆ ವಿಚಾರ ಮಾಡ್ತಿದ್ದಾರೆ. ಇಲ್ಲೇ ನಿಮ್ಮ ಕಡೆ ಭಾಳ ಎಮೋಷನ್ ಐತಿ, ಅಲ್ಲೇ ಒಂದು ಸ್ವಲ್ಪ ಪ್ರಾಕ್ಟಿಕಲ್ ಥಿಂಕಿಂಗ್ ಐತಿ ಮತ್ತು ಮಟೀರಿಯಲ್ಸ್ಟಿಕ್ ಆಗಿ ಐತಿ. ಸೊ ನಿಮ್ಮ ಥರ್ಡ್ ಪಾರ್ಟಿ ಮತ್ತು ನಿಮ್ಮ ವ್ಯಕ್ತಿ ಸ್ವಲ್ಪ ಟ್ರಾವೆಲಿಂಗ್ ಮಾಡ್ತಿರಬಹುದು ಅನ್ಕೊತಾನೆ ಇಲ್ಲೇ. ಅವ್ರನ್ನ ಕರ್ಕೊಂಡು ಊರು ಅಡ್ಡಾಡಕ್ಕೆ ಹೋಗ್ತಾರಂತಾರಲ್ಲ, ಹಿಂಗೆ ಎಲ್ಲರೂ ಹೋಗಿ ಬರೋಣ, ಏನಾರ ಮಾಡ್ಬೋದಾ ಅಂದ್ರೆ ಬಾಂಡಿಂಗ್ ಇನ್ನೂ ಸ್ವಲ್ಪ ಚೆನ್ನಾಗಿ ಆಗ್ಬೋದನ, ಅರ್ಥ ಮಾಡ್ಕೊಬೋದನ ಅಂತನ ಕೆಲವೊಬ್ರಲ್ಲೇ ಫೀಲ್ ಮಾಡ್ಕೊತಿದಾರೆ ಥರ್ಡ್ ಪಾರ್ಟಿ ಬಗ್ಗೆ. ಥರ್ಡ್ ಪಾರ್ಟಿ ಭಾಳ ಸ್ಟ್ರಾಂಗ್ ಅದಾರ, ಕಾನ್ಫಿಡೆಂಟ್ ಅದಾರ, ಭಾಳ ಅವ್ರದ್ದು ಥಿಂಕಿಂಗ್ ಏನೈತಲ್ಲ ಭಾಳ ಫಾಸ್ಟ್ ಅದ ಅನ್ನಿಸ್ತು. ಇವ್ರು ಏನಾರು ಹಿಂಗೆ ಅಂದ ಕೂಡಲೇ ಅದಕ್ಕೊಂದು ಟಕ್ ಅಂತ ಆನ್ಸರ್ ರೆಡಿನೇ ಇರ್ತದೆ ಅವ್ರ ಕಡೆ. ಹಾನೆಸ್ಟ್ ಅದಾರ ಅವರು, ಚಲೋ ಒಳ್ಳೆ ವ್ಯಕ್ತಿ ಅದಾರ, ಇಲ್ಲ ಅನ್ನಂಗಿಲ್ಲ. ಥರ್ಡ್ ಪಾರ್ಟಿ ಅವ್ರು ಇಂಡಿವಿಜುವಲಿ ನಾವು ತೊಗೊಂಡ್ವಿ ಅಂದ್ರೆ, ಅವ್ರನ್ನ ಒಂದು ವ್ಯಕ್ತಿ ಅಂತ ನಾವು ತೊಗೊಂಡ್ರೆ they are good, ಅವ್ರ ಪಾಡಿಗೆ ಅವ್ರು ಚೆನ್ನಾಗೇ ಅದಾರ, ಯಾಕಂದ್ರೆ ಹಾನೆಸ್ಟ್ ಅದಾರ.
ಬಟ್ ಒಂದೇ ಕಡೆ ನಿಂದ್ರಂಥ ವ್ಯಕ್ತಿ ಅಲ್ಲ ಅವರು ಅಂತ ಅವ್ರಿಗೆ ಅನ್ನಿಸ್ತಾ ಐತೆ. ಯಾವತ್ತಾದರೂ ಅವ್ರು ನಮ್ಮನ್ನ ಒಂದಿನ ಬಿಟ್ಟು ಹೋಗಬಹುದು ಅಂತ ನಿಮ್ಮ ವ್ಯಕ್ತಿಗೆ ಥರ್ಡ್ ಪಾರ್ಟಿ ಬಗ್ಗೆ ಅನ್ನಿಸ್ತಾ ಐತೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಿದಾರ ಅಥವಾ ಏನು ಯೋಚನೆ ಮಾಡ್ತಿದಾರ ನೋಡೋಣ. ಥರ್ಡ್ ಪಾರ್ಟಿ ಬಗ್ಗೆ ಏನು ಯೋಚನೆ ಮಾಡ್ತಿದಾರ? ಥರ್ಡ್ ಪಾರ್ಟಿ ಬಗ್ಗೆ ಅವರು ಏನಾದರೂ ಒಂದು ಆ್ಯಕ್ಷನ್ ತೊಗೋಬೇಕು ಅಂತಂದು ವಿಚಾರ ಮಾಡ್ತಾರೆ. ಬಟ್ ಹೆಂಗಂದ್ರೆ, ಇಲ್ಲ ನಾನು ಅವರಿಗೆ ಹಿಂಗೆ ಮನಸ್ಸು ಸೋತ್ಬಿಟ್ಟೇನಿ, ನಾನು ಸರೆಂಡರ್ ಆಗಬೇಕು ಅಂತನ ಇಲ್ಲಿ ಏನಾಗ್ತತ ಆಗಲೇ ಅನ್ನೋ ವಿಚಾರ ಐತಿ. ನಿಮ್ಮ ಜೊತೆಗೆ ಕೆಲವೊಂದು ಚೇಂಜಸ್ ಮಾಡ್ಕೋಬೇಕಂತ ವಿಚಾರ ಮಾಡ್ತಾರೆ. ನಿಮ್ದು ಇಲ್ಲಿ ಹೆಂಗಂದ್ರೆ ನಿಮ್ದು ಒಂಥರ ಜೀವನನೇ ಚೇಂಜ್ ಆಗ್ತತಿ ಈ ವ್ಯಕ್ತಿಯಿಂದ, ನಿಮ್ಮಿಂದ ಅಥವಾ ನಿಮ್ಮ ಬಗ್ಗೆ ವಿಚಾರ ಮಾಡಿದ್ರೆ ನಿಮ್ಮ ಜೊತೆಗಿದ್ದಂದ್ರೆ ನನ್ನ ಜೀವನ ಚೇಂಜ್ ಆಗ್ಬೋದು. ಯಾವ ರೀತಿ ಚೇಂಜ್ ಆಗ್ಬೋದು? ನಿಮ್ಮನ್ನು ಬಿಟ್ಟರೆ ಹೆಂಗೆ ಚೇಂಜ್ ಆಗ್ಬೋದು, ನಿಮ್ಮ ಜೊತೆಗಿದ್ರೆ ಹೆಂಗೆ ಚೇಂಜ್ ಆಗ್ಬೋದು, ಇದೇ ವಿಚಾರಗಳು ನಿಮ್ಮ ಬಗ್ಗೆ ಅದ. ಅಲ್ಲೇ ಜೀವನ, ಇಲ್ಲಿ ನಿಮ್ಮ ಜೊತೆಗಿಲ್ಲದ ಜೀವನ ಹೊಸದು ಎಕ್ಸ್ಪೀರಿಯನ್ಸ್ ಅಲ್ಲಿ ಸಿಗ್ತಾ ಐತಿ. ಸೊ ಇದು ಹೆಂಗೆ ಹೊಂಟೈತೆ ಹಂಗೆ ಹೋಗಲಿ ನೋಡೋಣ ಅಂತ, ಆಮೇಲೆ ಏನು ಬೇಕೋ ಅದನ್ನು ಟೈಮ್ ಬಂದಾಗ ಡಿಸಿಷನ್ ಮಾಡ್ಕೊಳೋಣ ಅನ್ನೋ ಒಂದು ಮನಸ್ಥಿತಿ ಅಲ್ಲಿ ಐತಿ. ಸೊ ನಿಮ್ಮ ಜೊತೆಗೆ ಡಿಸಿಷನ್ ನಿಮ್ಮ ಕಡೆ ತೊಗೊಂತಾರ ಅವ್ರ ಕಡೆ ತೊಗೊಂತಾರ ಅಂತ ನೋಡೋಣ. ಯಾವತ್ತರ ಒಂದಿನ. ಓಕೆ, ಡಿಸಿಷನ್ನ ನಿಮ್ಮ ಕಡೆ ತೊಗೊಂತಾರ ಅವ್ರ ಕಡೆ ತೊಗೊಂತಾರ ನೋಡೋಣ. ಕ್ಲಾರಿಟಿ ಬೇಕು ಅವ್ರಿಗೆ ಇನ್ನೂ. ಏನು ಡಿಸಿಷನ್ ತೊಗೊಳೋಷ್ಟು ಕ್ಲಾರಿಟಿ ಇಲ್ಲ. ಎಮೋಷ್ನಲಿ ಅಟ್ಯಾಚ್ಮೆಂಟ್ ಅಲ್ಲ ಆಗಬೇಕು ಅಂತಾರೆ ಎಮೋಷ್ನಲಿ, ಬಟ್ ಅದು ಆಗಕತ್ತಿಲ್ಲ. ಈ ಕಡೆ ನಿಮ್ಮ ಕಡೆ ಮೆಂಟಲ್ ಕ್ಲಾರಿಟಿ ಸಿಗಾಕತ್ತಿಲ್ಲ ಅವ್ರಿಗೆ. ಈಗ ಒಂದು ಸ್ವಲ್ಪ ಏನೋ ನಿಮ್ಮ ಕಡೆ ಒಲವು ಸ್ವಲ್ಪ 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 ಬರ್ಬೋದು, ಬಟ್ ಟೈಮ್ ತೊಗೊಂತೈತೆ. ಸೊ ನಿಮ್ಮ ಕಡೆ ಬರೋಂಥ ಚಾನ್ಸಸ್ ಐತಿ. ಅಂದ್ರೆ ಥರ್ಡ್ ಪಾರ್ಟಿ ಬಿಟ್ಟು ನಮ್ಮ ಕಡೆ ಬರ್ಬೋದ್ರ ಮೇಡಮ್ ಯಾವಾಗಾರ ಒಂದಿನ ಅಂತ ನೀವು ಕೇಳ್ಬೋದ್ರಂದ್ರೆ ಎಸ್, ಬರಬಹುದು. ಯಾವಾಗ ಬರಬಹುದು ನೋಡೋಣ, ಒಂದು ಅನಲೈಸ್ ಮಾಡೋಣ. ಯಾವಾಗ ಬರಬಹುದು?
ಡಿವೈನ್ ಟೈಮಿಂಗ್ ಏನಂತ ನೋಡೋಣ. ಡಿವೈನ್ ಟೈಮಿಂಗ್ ಯಾವಾಗ ಬರಬಹುದು ನಿಮ್ಮ ಹತ್ರ? ಸ್ಟಾಪ್ ಆಬ್ಸೆಸಿಂಗ್ ಓವರ್ it ಅಂದರೆ ನೀವು ಭಾಳ ಇದ್ರ ಬಗ್ಗೆ ವಿಚಾರ ಮಾಡೋದು ಯಾವಾಗ ಬಿಡ್ತಿರಲ್ಲ ಆವಾಗ ನಿಮ್ಮ ಕಡೆ ಅವ್ರ ಕಡೆ ಅವರಿಗೆ ಲಕ್ಷ್ಯ ಬರ್ತೈತಿ ಅಂತ ಅರ್ಥ ಇದೆ. ಅದು ನೀವು ಭಾಳ ಬರಲಿ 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 ನನ್ನ ಹತ್ರನೇ ಇರಲಿ, ಯಾವಾಗ ಬಿಟ್ಟು ಬರ್ತಾರೋ ಏನೋ, ಪ್ರಯಾರಿಟಿ ಭಾಳ ಇದಕ್ಕೆ ಕೊಡಾಕತ್ತೀರ ಅನ್ನಿಸ್ತೈತಿ. ಹಾಗಾಗಿ ಯಾವಾಗ ನೀವು ಅದನ್ನು ಕೊಡೋದು ಬಿಡ್ತೀರಿ ಆವಾಗ ಆ ಮನುಷ್ಯನ ಮನಸ್ಥಿತಿ ನಿಮ್ಮ ಕಡೆ ತಿರುಗ್ತೈತಿ. ಹಿಂಗೆ ನೀವೆಷ್ಟು ಹೋಲ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀರಿ, ಅದನ್ನು ಥಾಟ್ ಪ್ರೊಸೆಸ್ ಒಳಗೆ ಹಾಕ್ತೀರಿ, ಅಷ್ಟು ಡಿವೈನ್ ಟೈಮಿಂಗ್ ಲೇಟ್ ಆಗ್ತೈತಿ ಅಂತ ನಿಮಗೆ ಬಂದೈತೆ ನೋಡಿರಿ. ಸೊ ಸ್ಟಾಪ್ ಮಾಡಿರಿ, ನನಗೆ ಇರಲಿ, ನನಗೆ ಬರಲಿ, ನನಗೆ ಬರಲಿ, ಇರಲಿ ಅಂತಂದು ಇಲ್ಲ ಯಾವಾಗ ಆಕತ್ತಲ್ಲ ಆಗಲಿ ದೇವ್ರ ಇಚ್ಛೆ ಅಂತ ಹಿಂಗೆ ಸುಮ್ಮನೆ ಆಗ್ಬಿಟ್ರಿ. ಸೊ ಅಲ್ಲಿಂದ ಯಾವಾಗ ಅವ್ರು ಬಿಟ್ಟು ಬರ್ಬೋದು? ಇಲ್ಲೇ time to move on, time to move on and live your life to the fullest. 45 days, 45 days move on ಆಗ್ರಿ ಅಂತ ಬಂದೈತೆ ಅಲ್ಲಿ. ಯಾವಾಗ ಮೂವ್ ಆನ್ ಆಗ್ತಾರೆ ಅವ್ರವ್ರ ಜೀವನನ ಅವರು, ಅಂದರೆ ನನ್ನ ಪಾಡಿ ನಾ ಚೆನ್ನಾಗಿ ಖುಷಿಯಿಂದ ಇರ್ತೀರಿ, ನಿನ್ನ ಪಾಡಿ ನೀ ಖುಷಿಯಿಂದ ಇರು ಅಂತ. ಕ್ವಿಕ್ಕಾಗೇ ಐತೆ ನೋಡಿರಿ ಎನರ್ಜಿ ಅದು. ಆ್ಯಕ್ಚುಲಿ ರ್ಯಾಪಿಡ್ ಮೂವ್ಮೆಂಟ್ ಇಲ್ಲ, ಅದು ಫಾಸ್ಟಾಗೆ ಬರ್ತಾ ಐತೆ. ಆ ಕಡೆಯಿಂದ ಬಿಟ್ಟು ಬರೋದು ಫಾಸ್ಟಾಗೈತಿ, ಬಟ್ ನಿಮ್ಮ ಕಡೆ ಬರೋದು ನಿಮ್ದು ಇನ್ನೂ ನಾಲ್ಕು ತಿಂಗಳು ಬೇಕು ಟೈಮ್. ಅಂದ್ರೆ ಹೆಂಗಂದ್ರೆ ಆ ವ್ಯಕ್ತಿನ ಫಸ್ಟ್ ಅಂತ ಬಿಟ್ಟು ಬರ್ತಾರೆ, ಬಟ್ ನಿಮ್ಮ ಕಡೆ ಬಂದು ನಿಮ್ಮ ಜೊತೆಗೆ ಅಟ್ಯಾಚ್ಮೆಂಟು ಒಂದು ಬಾಂಡಿಂಗ್ ಬರ್ಬೇಕಂದಾಗ ಸ್ವಲ್ಪ ಟೈಮ್ ಬೇಕು. ಅಲ್ಲಿದ್ದು ಬಿಟ್ಟು ಈ ಕಡೆ ಮರ್ತು ಈ ಕಡೆ ಬಂದಾಗ. Okay, so this is a reading for today. ಏನಾದರೂ ಹೆಲ್ಪ್ಫುಲ್ ಆತು ಅನ್ಕೊತೀನಿ. ಸೊ ಪಿತೃಪಕ್ಷ ನಡೀತಾ ಐತಿ ಈಗ. ಪಿತೃಪಕ್ಷಕ್ಕಾಗಿ ಏನಾದರೂ ಒಂದು ನಾವು ಮಾಡ್ಬೋದಾ ನಮ್ಮ ಪಿತೃಗಳಿಗಾಗಿ? ಯಾವಾಗ ಹುಣ್ಣಿಮೆ ಮುಗಿದ ಮೇಲೆ ಹಿಡ್ದು ನೆಕ್ಸ್ಟ್ ಮಹಾಲಯ ಅಮಾವಾಸ್ಯೆವರೆಗೂ ಪಿತೃಪಕ್ಷ ಇದೆ. ಸೊ ನಿನ್ನೆ ಒಂದು ವಿಡಿಯೋ ಹಾಕೇನಿ, ಆ ವಿಡಿಯೋ ಒಳಗೆ ಒಂದೆರಡು ರೆಮಿಡಿ ಹೇಳೇನಿ. ಸೊ ಅದನ್ನೆಲ್ಲರೂ ಮಾಡ್ಕೊಳ್ರಿ, ಹೆಲ್ಪ್ಫುಲ್ಲು. ಸೊ ಇವತ್ತು ಒಂದು ರೆಮಿಡಿ ಹೇಳ್ತಿದ್ದಾನೆ. ಅಂದ್ರೆ ಪಿತೃಗಳಿಗೆ ಏನು ಮಾಡ್ಕೋಬೋದು ನಾವು, ಪಿತೃಗಳ ಶಾಂತಿ ಹೆಂಗೆ ನಾವು ಮನೆಯೊಳಗೆ ಮಾಡ್ಕೋಬೋದು. ನಮ್ಮ ಮನೆಯೊಳಗೆ ಏನೋ ರಿಚುವಲ್ಸ್ ಇಲ್ಲರಿ, ನಾವೇನು ಮಾಡಕತ್ತಿಲ್ರಿ ಅಂದ್ರೆ ಇದನ್ನು ಮಾಡ್ಕೊಳ್ರಿ. ಇಲ್ಲ ನಮ್ಮ ಮನೆಗೆ ಏನಾರು ಎಲ್ಲ ಅಂದ್ರೆ ನಮ್ಮ ಮನೆಗೆಲ್ಲ ಹಿಂಗೆ ಮಾಡ್ತೀವಿ ರೀ, ಶ್ರಾದ್ದ ಮಾಡ್ತೀವಿ, ನಮ್ಮ ಮನೆಯಾಗ ಏನೋ ಅದ್ರ ಜೊತೆಗೆ ಬೇಕಂದ್ರೆ ಇದನ್ನು ಒಂದು ಮಾಡ್ಕೊಂಡು ನೋಡಿರಿ, ನಿಮ್ಮ ಜೀವನ ಏನು ಚೇಂಜ್ ಆಗುತ್ತೆ ಅಂತ. ಸೊ ಏನೂ ಇಲ್ಲ ಅಂದ್ರೆ ಹಿಂದೂಗಳು ಯಾರಾದ್ರೂ ಮಂತ್ರ ಚಾಂಟಿಂಗ್ ಯಾರ್ಯಾರು ಮಾಡ್ತಿರಲ್ಲ, ಏನಿಲ್ಲ ಸಿಂಪಲ್ಲಾಗಿ 15 ದಿವಸ ಓಂ ಪಿತೃಗಣಾಯ ವಿದ್ಮಹೇ ಜಗದ್ಧಾರಿಣಿ ಧೀಮಹೇ ತನ್ನೋ ಪಿತೃ ಪ್ರಚೋದಯಾತ್ ಅಂತ ದಿನಾನು 15 ದಿವಸ 108 ಸಲ ಜಪ ಮಾಡಿರಿ. ಸೊ ಪಿತೃಗಳು ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಓಕೆ, ನಾನು ಈ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೇನೆ, ಚೆಕ್ ಮಾಡ್ಕೊಳ್ರಿ. ಇನ್ನೊಂದು ರೆಮಿಡಿ ಏನಂತಂದ್ರೆ, ಈ 15 ದಿವಸದೊಳಗೆ ಯಾವುದಾದ್ರೂ ಒಂದು ದಿನ ಅಕ್ಕಿ, ಬೇಳೆ, ಎಣ್ಣೆ, ಸಕ್ಕರೆ ಅಥವಾ ಮತ್ತು ಮಸಾಲೆ ಸಾಮಾನು, ಇವು 5 ಸಾಮಾನು ಇರ್ಬೇಕು. ಅದ್ರೊಳಗೆ ಎಕ್ಸ್ಟ್ರಾ ನೀವೇನಾದರೂ ಬೇಕಂದ್ರೆ ಆ್ಯಡ್ ಮಾಡ್ಕೋಬೋದು. ಯಾರಾದರೂ ಒಬ್ಬರು ಬಡವರು ಕಷ್ಟ ಅಂತಿರ್ತದಲ್ಲ, ಅದನ್ನು ನೀವು ಅವರಿಗೆ ದಾನ ಅಂತ ಕೊಡಿರಿ, ಯಾರಿಗಾದ್ರೂ ಕೊಡಿರಿ. ಬಟ್ ಅದನ್ನು ಅವರು ಉಪಯೋಗಿಸ್ಕೋಬೇಕು. ನೀವು ಅಂದ್ರೆ ಎಲ್ಲ ಚಲೋ ಕ್ವಾಲಿಟಿ ಕೊಡಿರಿ. ನಮ್ಮ ಮನೆಯೊಳಗೆ ರೇಷನ್ ಅಕ್ಕಿ ಬಿದ್ದೈತ್ರಿ, ಹ್ಞೂ ಅದನ್ನು ಹೋಗಿ ಕೊಡ್ತೇನೆ ರೀ, ಅವ್ರು ತಿಂತಾರ ವಿಚಾರ ಮಾಡಿರಿ. ನೀವು ರೇಷನ್ ಅಕ್ಕಿ ನೀವು ಉಣ್ತೀರಾ ಫಸ್ಟ್ ವಿಚಾರ ಮಾಡಿರಿ. ನೀವು ಮನ್ಯಾಗ ಏನು ಉಪಯೋಗಿಸ್ತೀರಿ, ಏನು ಚೆನ್ನಾಗಿ ಕ್ವಾಲಿಟಿ ಏನು ನೀವು ಉಪಯೋಗಿಸ್ತಿರ್ತೀರಿ, ಅದನ್ನು ಅವ್ರು ನೀವು ಕೊಟ್ಟ ಮೇಲೆ ಅದನ್ನು ಅವರು ಒಂದು ಬ್ಲೆಸ್ಸಿಂಗ್ ಆಗಿ ತೊಗೊಂಡು ಅಂತಂದು ಚೆನ್ನಾಗಿ ಅವ್ರು ಉಪಯೋಗಿಸ್ಕೋಬೇಕು. ಅದನ್ನು ಹೋಗಿ ಮತ್ತೆ ವಾಪಸ್ ಅಂಗಡಿಗೆ ಹಾಕಬಾರ್ದು. ಅಂಥವ್ರಿಗೆ ನೋಡಿ ಅಂಥ ಚಲೋ ಕ್ವಾಲಿಟಿವು ವಿಡಿಯೋನ ರಿಪೀಟ್ ಮಾಡಿ ನೋಡ್ಕೊಳ್ರಿ. ಅಕ್ಕಿ, ಬೇಳೆ, ಎಣ್ಣೆ, ಸಕ್ಕರೆ, ಮಸಾಲೆ ಸಾಮಾನು ಇರಬೇಕು. ಅದ್ರಾಗ ಎಕ್ಸ್ಟ್ರಾ ನಿಮ್ಗೆ ಏನಾದರೂ ಕೊಡ್ಬೇಕು ಅನ್ಸಿದ್ರೆ ಎಕ್ಸ್ಟ್ರಾನು ಹಾಕ್ಕೋಬೋದು. ಓಕೆ, ನಿಮ್ಮ ಶಕ್ತಿ ಅನುಸಾರ ನೀವು ಮಾಡಿರಿ. ಪಿತೃಗಳಿಗಾಗಿ ಒಂದು ನಮ್ಗೆ ಅಲ್ಲಿಂದ ಒಂದು ರಕ್ಷಣೆ ಬರಲಿ, ಅವ್ರಿಗೆ ನಮಗೊಂದು ಬ್ಲೆಸ್ಸಿಂಗ್ ಬರಲಿ ಅಂತಂದು ಒಳ್ಳೆ ಮನಸ್ಸಿಂದ ಮಾಡಿರಿ. ದಾನ ಮಾಡಿದ ಮೇಲೆ ಅದನ್ನು ಫೋಟೋ ತೆಗೆದು ವಿಡಿಯೋ ತೆಗೆದು ಪ್ಲೀಸ್ ಸೋಷಿಯಲ್ ಮೀಡಿಯಾದಾಗ ಟಾಮ್ ಟಾಮ್ ಮಾಡಬ್ಯಾಡ್ರಿ. ಅದು ದಾನ ಅನ್ಸ್ಕೊಳಲ್ಲ, ನಿಮ್ಗೆ ಅದು ಫಲ ಕೊಡಲ್ಲ. ಓಕೆ, ನಿನ್ನೆ ಒಂದು ವಿಡಿಯೋ ಒಳಗನ ಪಿತೃಪಕ್ಷ ಸ್ಪೆಷಲ್ ಅಂತಲೇ ಒಂದು ವಿಡಿಯೋ ಹಾಕೇನಿ, ಅದ್ರೊಳಗೆ ಹೋಗಿ ಚೆಕ್ ಮಾಡ್ಕೊಳ್ರಿ. ಅದ್ರೊಳಗೂ 2 ರೆಮಿಡಿ ಹೇಳೇನಿ. ಸೊ ಇಷ್ಟು ಸಿಂಪಲ್ಲಾಗಿ ಮಾಡ್ಕೊಂಡ್ರೂ ಸಾಕು. ನಿಮ್ಮದು ಒಂದು ಪಿತೃದೋಷಗಳು ಏನಾರು ಇದ್ರೆ, ಭಾಳ ಹೆವಿ ಪಿತೃದೋಷ ನಮ್ದು ಐತಿ, ನಮ್ಮ ಮನ್ಯಾಗ ಏನೂ ಆಗಕತ್ತಿಲ್ಲ ಕೆಲಸ ಅಂದ್ರೆ, ಸೊ ನನಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಅದಕ್ಕೆ ಬೇರೆ ಇನ್ನೊಂದು 11 ದಿವ್ಸದ ಒಂದು ರೆಮಿಡಿನೇ ಐತೆ, 11 ದಿವ್ಸದ ಒಂದು ರಿಚುವಲ್ ಐತಿ, ಅದನ್ನು ನಿಮ್ಗೆ ಹೇಳಲಾಗುತ್ತದೆ. ಓಕೆ, ಅದು ಪೇಡ್ ಇರ್ತದೆ. ಓಕೆ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Thank you, have a great day.